ಸುದೀಪ್ ಬಗ್ಗೆ ದರ್ಶನ್ ಹಾಕಿದ ಫೇಸ್ಬುಕ್ ಮತ್ತು ಟ್ವಿಟರ್ ಪೋಸ್ಟ್ನ ನಂತರ ಆ ಇಬ್ಬರು ನಟರ ನಡುವೆ ಮಾತ್ರ ಅಲ್ಲ, ಅವರಿಬ್ಬರ ಅಭಿಮಾನಿಗಳ ನಡುವಿನ ವೈಮನಸ್ಯವೂ ಜಾಸ್ತಿಯಾಗಿದೆ. ನಿನ್ನೆ ಅಷ್ಟೇ ಬಿಡುಗಡೆಯಾದ Chakravarthy Trailer ಒಂದೇ ದಿನದಲ್ಲಿ ಸೂಪರ್ ಹಿಟ್ ಆಗಿದೆ. ಇದೇ ಚಾನ್ಸು ಅಂತ ದರ್ಶನ್ ಅವರ ಅಭಿಮಾನಿಗಳ ಒಫಿಷಿಯಲ್ ಬಳಗವಾದ D ಕಂಪನಿಯವರು Kichcha sudeep ಅವರ official and verified fan club KKSFA ಲೇವಡಿ ಮಾಡಿದ್ದಾರೆ. 13 ಲಕ್ಷ ಫ್ಯಾನ್ಸ್ ಇರೋದು ಮುಖ್ಯ ಅಲ್ಲ, 1.5 ಲಕ್ಷ ಅಭಿಮಾನಿಗಳಿದ್ರು ಯೂಟ್ಯೂಬ್ ಅಲ್ಲಿ ರೆಕಾರ್ಡ್ ಬ್ರೇಕ್ ಮಾಡೋದಕ್ಕೆ ದಮ್ ಬೇಕು ಅನ್ನೋ ಇಮೇಜ್ ಶೇರ್ ಮಾಡಕ್ಕೆ ಶುರು ಮಾಡಿದ್ರು. ಇದಕ್ಕೆ ಕಿಚ್ಚನ ಹಲವು ಫ್ಯಾನ್ ಪೇಜ್ಗಳಿಂದ ಉತ್ತರಗಳು ಬಂದವು. ಆದ್ರೆ ತುಂಬಾ ಹೊತ್ತು ಸುಮ್ಮನಿದ್ದ KKSFA ಇವತ್ತು ಬೆಳಗ್ಗೆ ಕಿಚ್ಚನ ಡೈಲಾಗನ್ನೇ ಹೇಳಿ D ಕಂಪನಿಯವರ ಬಾಯಿ ಮುಚ್ಚಿಸಿದ್ದಾರೆ. ಕನ್ನಡ ಚಿತ್ರರಂಗದ ಇಬ್ಬರು ಶ್ರೇಷ್ಠ ನಟರ ನಡುವೆ ಮತ್ತು ಅವರ ಅಭಿಮಾನಿಗಳ ನಡುವೆ ಇಂಥ ಮನಸ್ತಾಪಗಳು, ವಾಗ್ವಾದಗಳು ಆಗೋದು ಸರಿಯಲ್ಲ ಅಲ್ವಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮಗೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, Sandalwood Central ಗೆ ಸಬ್ಸ್ಕ್ರೈಬ್ ಮಾಡಿ.